ಹೇಳಮ್ಮ ಕಲಮ್ಮ, ಏನಮ್ಮ ಸಮಸ್ಯೆ?
ಏನಿಲ್ಲ ಗೌಡ್ರೆ, ಅದೇ ನಮ್ಮ ಅಮ್ಮಣಿ ಒಂದಿಟ್ಟು ಮನೆಯಾಗ ಹಿಂಗೆ ಪರ್ದಾಡ್ಕೊಂಡ್ ಬಂದಿತ್ತು ಅಲ್ಲಿಂದನ ಇಲ್ಲೇ ಇದ್ಲು. ಅವ್ರು ಇವಾಗ ಬರ್ತೀವಿ ಅಂದ್ರು ವರ್ಷಿತನೂ, ವರ್ಷಿತನ ಗಂಡ, ಇವ್ರ ಗಂಡ, ನಮ್ಮ ಅಳಿಯ ಎಲ್ಲರೂ ಬರ್ತೀವಿ ಅಂದರು. ಅದಕ್ಕೆ ನಾನು ನಿಮ್ಮನ್ನು ಕರೆದೆ. ಯಾರನ್ನೊಬ್ರು ದೊಡ್ಡರು ಇರಬೇಕು, ನಾವು ನಾವೇ ಮಾತಾಡಿದ್ರೆ ಸರಿಯಾಗಲ್ಲ, ಯಾರನ್ನೊಬ್ರು ದೊಡ್ಡರಿದ್ರೆ ಚಂದ ಅಂತೇಳಿ ಅದಕ್ಕೆ ನಾನು ನಿಮ್ಮನ್ನು ಕರ್ಕೊಂಬಂದೆ. ಈಗ ಇವು ಉಪ್ಕಲ್ಲ ಹುಳಿಗಲ್ಲ ಸುಮ್ಮನೆ ಪರ್ದಾಡಿರೋದೆ. ಅವರು ಏನು ತಪ್ಪು ಮಾಡಿಲ್ಲ, ಇವಳು ಏನು ತಪ್ಪು ಮಾಡಿಲ್ಲ. ಹಾಂ, ಹಿಂಗೆ ಹೇಳ್ಕೆ ಮಾತುಗಳು ಕೇಳಿ ಒಬ್ರಿಗೊಬ್ರು ಮನಸ್ತಾಪ ಮಾಡ್ಕೊಂಡಿರೋದು ಅಷ್ಟೇ. ಅಂಥದ್ದು ಏನಿಲ್ಲ. ಅವೇನು ಹೊಲಕ್ಕಲ್ಲ ಮನೆಗಲ್ಲ ಬಿಡಪ್ಪ, ಹೊಲ ಮನೆಗಾದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅದೇನಾಗ ಅಂತ ಕೆಲ್ಸಗಳು ಯಾವೂ ಇಲ್ಲ, ಬರೀ ಕೆಲ್ಸಕ್ಕೆ ಬರ್ದಾವ್, ಕೆಲ್ಸಕ್ಕೆ ಬರ್ದವಕ್ಕೆ ಜಗಳ ಮಾಡ್ಕೊಂಡಿರೋದು ಗೌಡ್ರೆ.
ಥೋ, ನಾನು ಒಳ್ಳೇದು ಅನ್ಕೊಂಡಿದ್ದಮ್ಮ ನಿಮ್ಮ ಅಮ್ಮಣಿನ. ಯಾಕೆ ಅನುಸರಿಸ್ಕೊಂಡು ಚೆನ್ನಾಗೆ ಒಂದು ಬಂದರು ಒಂದು ಹೋದ್ರು ಅನುಸರಿಸ್ಕೊಂಡು ಇರೋದಮ್ಮ ಬುದ್ಧಿವಂತಿಕೆಯಿಂದನ. ನಾನು ಹಂಗೆ ಅಂದ್ಕೊಂಡಿದ್ದೆ. ಇವಾಗ ಯಾಕೆ ಹಿಂಗಾಯ್ತು? ಏನೋ ಬಂದರು ಒಂದಿಟ್ಟು ಅನುಸರಿಸ್ಕೊಂಡು ಇರ್ಬೇಕಣಮ್ಮ, ಮನೆ ಅಂದಮೇಲೆ ಬತ್ತವೆ ತೊಂದರೆ ತಾಪತ್ರಯಗಳೆಲ್ಲನ.
ಹಿಂಗೇನೆ ನಮ್ಮ ದಡಮ್ಮನ ಮಗಳೊಬ್ಳು ಇದ್ದಾಳೆ ಗೌಡ್ರೆ, ಅವ್ರ ಜೊತೆಗೆ ಸೇರಿ ಅವಳ್ತ ಮಾತಾಡಿ ಮಾತಾಡಿ ಅವಳೆಲ್ಲ ಇಲ್ಲದ್ದು ಹೇಳ್ಕೊಟ್ಟು ತಾರ ತೆಗಡಿ ತಂದಿಕ್ಕಿ ಹಿಂಗೆ ಮಾಡಿರೋದು ಗೌಡ್ರೆ. ಅವಳು ಹಂಗೆ ಮಾಡಿರೋದು, ಬೇರೆ ಯಾರು ಅಲ್ಲ, ಅವಳು ಹಂಗೆ ಮಾಡಿರೋದು. ಅವಳು ಹಂಗೆ ಮಾಡಿರೋದ್ರಿಂದ ಇವಳು ಬುದ್ಧಿ ಇಲ್ದಲೆ ಅವಳು ಹೇಳ್ಕೊಟ್ರದು ಕೇಳಿ ಹಂಗೆ ಆಡಿದ್ಲು. ಅದಕ್ಕೆ ನಾನು ಬರ್ರಿ ಅಂತ ಕರ್ಕೊಂಬಂದಿದ್ದು. ನಾವು ನಾವೇ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಬಂದ್ರು ನೋಡೋ ಸೀತಾನು. ಬಾ ಮಾರ್ಸಿತಾ ಬಾ. ಮಾವ ಬರ್ರಿ ಕೂತ್ಕೊಳ್ರಿ. ಅತ್ತೆ ಕೂತ್ಕೊಳ್ಳತ್ತೆ, ಸಮರ್ಥ ಕೂತ್ಕೋ. ಗೌಡ್ರನ್ನ ಕರ್ಕೊಂಬಂದಿದ್ದೆ, ನೀವು ಬರಲಿ ಅಂತ ಕಾಯ್ತಿದ್ವಿ. ಕೂಕಳ್ರಮ್ಮ, ಕೂಕಳಪ್ಪ ಕೂಕ.
ಹೇಳಿರಮ್ಮ ಹರ್ಷಿತ ಎಲ್ಲನ, ಹಿಂಗೆ ಯಾಕೆ ಹಿಂಗೆ ಪರ್ದಾಡ್ಕೊಂಬಂದಿತ್ತು ನಮ್ಮ ಅಮ್ಮಣ್ಣಿ, ಇವಾಗ ಕಳಿಸ್ತಾ ಇದ್ದೀವಿ ಹೋಗ್ನಿ ಅಂಬುತ್ತೆ ಅಂತ ಹೇಳಿ ಹೇಳ್ತಿದ್ರು. ಕರ್ಕೊಂಡು ಹೋಗ್ರಮ್ಮ ಅಂತ. ಸುಮ್ಮನೆ ಹಿಂಗೆ ಯಾವ್ದು ಹೇಳ್ಕೆ ಮಾತ್ಗಳು ಕೇಳಿ ಹಿಂಗೆ ಮಾಡ್ಕೊಂಡಿರೋದು. ಇನ್ನು ಹಳೇದೆಲ್ಲ ಮರ್ತು ಇನ್ನು ಹೊಸ್ದಾಗೆ ಏನೈತೆ ಇನ್ನು ಮುಂದೆ ಆಗೋದು ನೋಡ್ಕೊಂಡು ಚೆನ್ನಾಗಿರ್ರಿ. ಇವಾಗ ಆಗಿರೋದು ಬಿಟ್ಬಿಡ್ರಿ, ಇನ್ನು ಮುಂದೆ ಆಗೋದು ನೋಡ್ರಿ.
ನಾವು ಅದಕ್ಕೆ ಗೌಡ್ರೆ, ನಾವು ಇವತ್ತು ಕರ್ಕೊಂಡು ಹೋಗಕ್ಕೆ ಬಂದಿರೋದು. ಇವತ್ತು ನಾವು ಬರಬಾರ್ದಾಗಿತ್ತು, ಆದರೂ ಬಂದಿದ್ದೀವಿ. ರಮ್ಮಯ್ಯ ಕರ್ಕೊಂಬಂತು, ಕಲಕಾಯಿ ಬಂತು. ಕಲಕಾಯ ನಾನು ಕರ್ಕೊಂಡು ಹೋಗ್ತೀನಮ್ಮ ನನ್ನ ಮಗಳನ್ನ ಅಂತ ಕರ್ಕೊಂಬಂದ್ಬಿಡ್ತು. ಇವಳು ನಮ್ಮ ಅಮ್ಮಯ್ಯ ಐತೆ, ನಮ್ಮಮ್ಮನ ಜೊತೆಗೆ ನಾನು ಹೋಗ್ತೀನಿ, ನಾನು ಇರಲ್ಲ ಅಂತ ಅವಳಾಗಿ ಅವಳು ಬಂದ್ಲು. ನಾವೇನು ಕಳಿಸಿರೋದಲ್ಲ ಏನಿಲ್ಲ, ಅವಳಾಗಿ ಅವಳು ಬಂದಿರೋದು. ನಾ ಇವತ್ತು ಬರಬಾರ್ದಾಗಿತ್ತು ಬಿಡು, ಅವಳೆಟ್ಕೆ ಅವಳೇ ಬತ್ತಾಳೆ, ನಾವೇನು ಕರ್ಕೊಂಬರಕ್ಕೆ ಹೋಗೋದು ಅಂತ ನಾವು ಬರಬಾರ್ದಾಗಿತ್ತು. ಆದ್ರೂ ತೆಗಿ ನಮ್ಮನೆದಲ್ವೇ, ನಮ್ಮದು ತಮ್ಮದು ಅಂತ ಹೇಳಿ ಇರೋದಕ್ಕೆ ಬಂದಿದ್ದೀವಿ.
ಈಗ ನಾವೇನು ಅಯ್ಯಮ್ಮಂಗೆ ಹಿಂಸೆ ಕೊಡಲ್ಲ, ನಾವೇನು ಅಂಥದ್ದು ಮಾಡಿದೀವಿ ಕೇಳ್ರಿ. ನಾವು ಅಲ್ಲಿರಲ್ಲ, ನಾನು ಅಲ್ಲಿರಲ್ಲ, ನಾನು ಅಲ್ಲಿ ಮಾಡಿಕ್ಕಲ್ಲ, ಹಂಗೆ ಹಿಂಗೆ ಅಂತ ಇಲ್ಲದೆಲ್ಲ ಜಗಳ ಮಾಡ್ಕೊಂಡು ಅತ್ಲಾಗ ಸುಮ್ಮನೆಲ್ಲ ತಲೆಗೆ ಹಚ್ಕೊಂಡು ಇಲ್ಲದೆಲ್ಲ ಟೆನ್ಷನ್ ತಗೊಂಡು ಈ ರೀತಿ ಮಾಡ್ಕೊಂತು ಒಂದೀಟನ ಬುದ್ಧಿ ಬೇಡವಿ? ಹಾಂ, ಬುದ್ಧಿ ಇರಬೇಕು ಒಂದಿಷ್ಟು. ಬುದ್ಧಿವಂತಿಕೆಯಿಂದನ ಯಾತನ ಆಗಲಿ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ಬೇಕು. ಅಲ್ಲ ಕಣಮ್ಮ, ಹೇಳ್ಕೆ ಮತ್ತೆ ಕೇಳ್ತೀಯಲ್ಲ, ಗೊತ್ತಾಗಲ್ಲ. ಅತ್ತೆ ಮಾಮ ಹೇಳ್ದಂಗೆ ಕೇಳ್ಕೊಂಡು, ಗಂಡ ಹೇಳ್ದಂಗೆ ಕೇಳ್ಕೊಂಡು, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕು. ಹ್ಞೂ, ಚೆನ್ನಾಗಿ ಇದ್ಕೊಂಡು ಹೋಗ್ದಲೇನೆ ನೀನು ಸುಮ್ಮನೆ ಹೇಳ್ಕೆ ಮಾತುಗಳು ಕೇಳಿ ನೀನು ನಿನ್ನ ಜೀವನ, ಯಾರ ಜೀವನ ಹಾಳಾತು? ಹೇಳ್ಕೊಟ್ಟಾರೆ ಯಾರೂ ಬರಲಿಲ್ಲ ನಿನ್ನ ಜೀವನ ನೋಡೋಕ್ಕೆ. ಹೇಳ್ಕೊಟ್ಟಾರೆ ಯಾರೂ ಬರಲಿಲ್ಲ ನಿನಗೆ, ಯಾರೂ ಆಗಲ್ಲ. ಹೇಳ್ಕೊಟ್ಟಾರೆ ಒಬ್ಬರು ಬರಲ್ಲ, ನೋಡ್ತಾರೆ ಹೊರತುನು ಕೆಟ್ಟರೆ ಹೇಳ್ಕೊಟ್ಟಾರೆ ಯಾರೂ ಬರಲ್ಲ ನಿನಗೆ. ಸುಮ್ಮನೆ ನಿಮ್ಮ ಅತ್ತೆ ನಿಮ್ಮ ಮಾಮ ಎಲ್ಲ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗಮ್ಮ, ನಿನ್ನ ಜೀವನ ಚೆನ್ನಾಗಿರುತ್ತೆ.
ಅದೇ ಇವಾಗ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಬರೋಕೆ ಹೇಳು, ಇನ್ನು ಹಳೇದೆಲ್ಲ ಮರೆತು ನಾವು ಸೆನಕ್ಕಿರ್ತೀವಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಯಿತು ಅಂತ ಹೇಳಿ ಕರ್ಕೊಂಡು ಹೋಗ್ತೀವಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ. ಅಕ್ಕ, ನಾವೇನೀಗ ಒಂದು ಮಾತಾಡಲ್ಲ, ಆಯಮ್ಮನೇ ಆಗ್ಲೇಳು, ಹಳೇದೇನೋ ಮಾತಾಡೋಂಗಿಲ್ಲ, ನಾವು ಏನೋ ಮಾತಾಡಲ್ಲ. ಈಗ ದೊಡ್ಡವ್ರ ಮುಂದೆ ಹೇಳ್ತಾ ಇದ್ದೀವಿ, ಊರಿನ ಗೌಡ್ರು ಅಂದಮೇಲೆ ಇವ್ರ ಮುಂದೆ ಹೇಳ್ತಾ ಇದ್ದೀವಿ. ಮಾತಾಡಿದ್ರೆ ಏನು ಬರಂಗೈತಪ್ಪ, ಕೆತ್ತುತ್ತಾ ಕೆತ್ತುತ್ತಾ ಸಿಬ್ರೇನೆ. ಈಗ ಹಳೇದೆಲ್ಲ ಕೆದಕ್ತಾ ಹೋದಷ್ಟು ಸುಮ್ಮನೆ ಜಗಳನೇ ಹೊರ್ತು ಏನು ಅಲ್ಲೇನು ಜಗಳ ಕಡಿಮೆ ಆಗಲ್ಲ. ಹಳೇದು ಮರ್ತು ಇನ್ನು ಮುಂದೆ ಆಗಬೇಕಾಗಿರೋದು ನೋಡ್ಕೋಬೇಕೇ ಹೊರ್ತು ಆಗಿರೋದು ಮತ್ತು ಪದೇ ಪದೇ ಅದನ್ನೇ ಮಾತಾಡೋದು ಸೆನಕ್ಕಿರಲ್ಲ. ಯಾರೇ ಆಗಲಿ, ನಾನಾಗಲಿ ನೀನಾಗಲಿ, ಹಳೇದು ಯಾವುದು ಆಗಿರೋದು ಏನು ಮಾಡೋಕ್ಕಾಗಲ್ಲ. ಮುಂದೆ ಆಗೋದ ನೋಡ್ಕೋಬೇಕು, ಮುಂದೆ ಆಗೋದು ಎಚ್ಚರಿಕೆ ತಗೋಬೇಕು, ಮುಂದಕ್ಕೆ ಬುದ್ಧಿವಂತಿಕೆ ಬುದ್ಧಿ ಕಲ್ತ್ಕೋಬೇಕು ಮುಂದೆ. ಹಂಗೆ ಇವಾಗ ಆಗಿರೋದು ಹಾಗೆ ಐತಿ, ಇನ್ನು ಮುಂದೆ ನೋಡಿರಿ ಅಷ್ಟೇ. ನೀವು ಮಾತಾಡಬೇಡ್ರಿ, ಅವರು ಮಾತಾಡೋದು ಬೇಡ. ಸೊ ನಾನು ಏನೇನು ಒಂದು ಮಾತಂದಿಲ್ಲ, ಏನಿಲ್ಲ. ಅಪ್ಪ ಅಮ್ಮನ ಬಿಟ್ಟು ಬಾ, ದೂರ ಇರೋಣ, ನಾವು ಇಬ್ಬರು ಬೇರೆ ಮನೆಯಾಗಿರೋಣ. ನಾನು ಗೌಡ್ರೆ ಒಂದೇ ಮಾತು ಹೇಳೋದು, ಅಪ್ಪ ನಮ್ಮನ ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಇರೋಕ್ಕಾಗಲ್ಲ. ಯಾಕಂದ್ರೆ ನಾನು ಅವತ್ತು ಎಂಥ ಪರಿಸ್ಥಿತಿಯಾಗಿದ್ದೆ, ಇವತ್ತು ನಾನು ಇಲ್ಲಿರೋದಕ್ಕೆ ಕಾರಣ ಯಾರು ಅಂತ ನಮ್ಮ ಅಪ್ಪ ನಮ್ಮ ಅಮ್ಮ ಬಿಟ್ಟರೆ ಅವತ್ತು ನನಗೆ ಯಾರೂ ಆಗಲಿಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಟು ಇವತ್ತು ಒಬ್ಬನೇ ಮಗ ಇದ್ದು ಕೊಟ್ಟು ನನ್ನ ಅವತ್ತು ಕಷ್ಟದ ಕೈ ಹಿಡ್ದವ್ರೆ ಅಂದ್ರೆ ನಾನು ಇವತ್ತು ಅವ್ರನ್ನ ಬಿಟ್ಟು ಹೋಗೋಕ್ಕಾಗುತ್ತಾ? ಹಾಂ, ಬಿಟ್ಟು ಹೋಗೋಕ್ಕಾಗುತ್ತಾ ಹೇಳ್ರಿ ಗೌಡ್ರಿ? ಬಿಟ್ಟು ಹೋಗೋಕ್ಕಾಗಲ್ಲಪ್ಪ. ಅದು ಹೆಂಗೆ ಬಿಟ್ಟು ಹೋಗ್ತಾರೆ? ಬಿಟ್ಟು ಹೋಗೋಕ್ಕಾಗಲ್ಲ. ಅದು ಹೆಂಗೆ ಬಿಟ್ಟು ಹೋಗೋಕ್ಕಾಗುತ್ತೆ? ತಂದೆ ತಾಯಿನ ಬಿಟ್ಟು ಯಾರಾನ ಬೇರೆ ಇದ್ದರೆ ನೋಡಪ್ಪ, ಮಗ ನೋಡ್ಕೊಂಬಲ್ಲ ತಂದೆ ತಾಯಿನ ಅಂತಾರೆ. ನೋಡ್ಕೋಬೇಕು, ಮಕ್ಕಳು ತಂದೆ ತಾಯಿ ನೋಡ್ಕೊಂಬ ಕರ್ತವ್ಯ, ನೋಡ್ಕೋಬೇಕು. ಅವರು ಹಂಗೆ ಮಾಡ್ಯಾರ ಹಿಂಗೆ ಮಾಡೋದೆಲ್ಲ ಬೇಡ. ತಂದೆ ತಾಯಿ ಏನು ಮಾಡ್ಯಾವ್ರೆ ನಮಗೆ ಎತ್ತು ಗೊತ್ತು ಸಾಕ್ಯವ್ರೆ, ಅದಕ್ಕಿಂತ ದೊಡ್ಡ ಪುಣ್ಯ ಯಾವುದೂ ಇಲ್ಲ. ತಂದೆ ತಾಯಿ ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೊಂಡು ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು.
ಈಗ ಅವಳೇನಂದ್ರು, ನಾನು ಇಲ್ಲಿ ಇರ್ತೀನಿ, ನಾನು ಬರೋಕ್ಕಾಗಲ್ಲ ಅಲ್ಲಿಗೆ, ನಾನು ಬರಲ್ಲ, ಇಲ್ಲ ಒಮ್ಮೆ ಮನೆಗೆ ಮುಂಚೆಗೆ ನಮ್ಮ ಅಮ್ಮ ಕರ್ಕೊಂಬಂದು ಇಕ್ಕೊಂಡಿತ್ತಲ್ಲ ಗೌಡ್ರೆ, ಇಲ್ಲೇ ಇದ್ದರು. ಅದಕ್ಕೇ ಅವಳು ಇವಾಗ ನಾನು ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೇ ನಾವು ಬೇಡಮ್ಮ, ನಮ್ಮಮ್ಮ ನಮ್ಮ ಮನೆಯ ಮಾತ್ರ ಬೇಡವೇ ಬೇಡ ಅಂತ ಹೇಳ್ತಾ ಐತಿ. ನಮ್ಮ ಮನೆಯಾಗ ಮಾತ್ರ ಬೇಡವೇ ಬೇಡ, ಇಕ್ಕೆಮದೇ ಇಲ್ಲ ಅಂತ ಹೇಳ್ತಾ ಐತಿ. ಅಲ್ಲ ಗೌಡ್ರೆ, ನಾನು ಹೇಳೋದೇನು, ಮುಂಚೆಗೆ ಅಜ್ಜಿ ನೋಡ್ಕೊಂಡು ಇಲ್ಲೇ ಇದ್ವಿ, ಮುಂಚೆಗೆ ಹೆಂಗಿದ್ವು ಹಂಗೆ ಇರೋಣ ಅಂತ. ಇಲ್ಲೇ ನೋಡ್ಕೊಂಡು ಅಜ್ಜಿರ ಮನೆಯಾಗ ಇಲ್ಲೇ ಇರೋಣ ಅಂತ. ನನಗೇನು ಅಲ್ಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಇಲ್ಲೇ ಇರಬೇಕು ಅಂತ ನನಗೆ ಆಸೆ. ಅಜ್ಜಿನ ನೋಡ್ಕೊಂಡು ಅಜ್ಜಿ ನೋಡ್ಕೊಂಬರೆ ಯಾರು ಇಲ್ಲ, ನಾವು ಕೈ ಬಿಟ್ರೆ ಹೆಂಗೆ? ಆ ಅಜ್ಜಿ ನಮ್ಮನ್ನ ಹೆಂಗೆ ನೋಡೈತೆ, ನಾವಿನ್ಮೇಲಾದ್ರೂ ನೋಡ್ಕೋಬೇಕು ಅಂತ. ಇನ್ನು ನಮ್ಮ ಅತ್ತೆ ನಮ್ಮ ಮಾಮ ಎಲ್ಲ ದಿಂಗ ಇದ್ದಾರೆ, ನೋಡ್ದೆ ಅವ್ರದ್ದೇನು ಅವ್ರಿಗೇನು ಮಾಡಿಕ್ಬೇಕು ಅಂಬೋದೇನಿಲ್ಲ, ಏನಿಲ್ಲ, ಅವರೇ ನೋಡ್ಕೊಂತಾರೆ ಅಲ್ಲ. ಅದಕ್ಕೇನೆ ನಾವಿಲ್ಲೇ ಅಜ್ಜಿ ನೋಡ್ಕೊಂಡು ವಯಸ್ಸೈತೆ, ಅದಕ್ಕೆ ಇಲ್ಲೇ ಇರೋಣ ಅಂತ.
ಹಂಗೆ ಮಾಡಿರಿ. ಇವಾಗ ಶಾಂತಮ್ಮರ ಮನೆಯಾಗೆ ಇರ್ತೀನಿ ಅಂತ ಐತಂತಲ್ಲ, ಹಂಗಾರೆ ಬಿಡು, ಇಲ್ಲೇ ಇದ್ರೂ ಇರಲಿ, ಶಾಂತಮ್ಮರ ಮನೆಯಾಗೆ ಇದ್ರೂ ಇರಲಿ ಬಿಡಮ್ಮ ಸೀತಾ. ನಿಮ್ಮ ಅಮ್ಮ ನೋಡ್ಕೊಂಬರು ಯಾರೂ ಇಲ್ಲ, ಗಂಡು ಮಕ್ಕಳಿಲ್ಲ, ಯಾರೂ ಇಲ್ಲ, ಇದ್ರೂ ಇರಲಿ ಬಿಡು, ಹಂಗೆ ಮಾಡಿರಿ, ಅದು ಒಳ್ಳೇದೆಯ. ಹಂಗೆ ಮಾಡೋದನ್ನು ಒಳ್ಳೇದೆಯ. ನೋಡಿರಿ ಹೆಂಗೆ ಹೆಂಗೆ ಮಾಡ್ತೀರಾ ನಿಮ್ಮ ಇಷ್ಟ. ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಐತಿ. ನನ್ನ ಮಗಳು ಹೇಳುತ್ತೆ ಗೌಡ್ರಿ, ಹೇಳುತ್ತೆ, ಆದರೆ ಶಾಂತಕ್ಕ ಬೇಡ ಅಂತ ಹೇಳ್ತಾ ಐತಿ. ಬೇಡ, ಇಲ್ಲಿ ನನ್ನ ಮನೆಯಾಗ ಮಾತ್ರ ಬೇಡ, ಯಾರೇನು ನನ್ನೇನು ನೋಡ್ಕೊಂಬೋದು ಬೇಡ, ನಾವು ನೋಡ್ಕೊಂಡ್ವಿ ಮುಂದಾಗ್ಲೇ ಆಸ್ತಿ ಕೇಳಾರ, ಅದಕ್ಕೆ ಸಿಟ್ಟು ಬಂದೈತೆ. ಅವಕ್ಕ ನನ್ನ ಯಾರು ನೋಡ್ಕೊಂಬೋದು ಬೇಡ ಅಂತೈತಿ. ಅಲ್ಲ ಗೌಡ್ರೆ, ಇವಾಗ ಇನ್ನು ನೋಡ್ಕೊಂಡಿಲ್ಲ ಏನಿಲ್ಲ, ಅವ್ರು ನೋಡ್ಕೊಂತಾರೆ, ಎಲ್ಲ ಕೆಲಸ ಮಾಡ್ಕೊಂತಾರೆ. 1 ರೂಪಾಯಿ ದುಡ್ಡು ಕೇಳ್ತಿರ್ಲಿಲ್ಲ ಮನೆಯಾಗೆ, ಇವ್ರು ದುಡ್ಡೆಲ್ಲ ದುಡ್ಡು ಇವ್ರು ಉಳಿಸ್ಕೊಂಡು ಯಾತು ಕೇಳ್ತಿರ್ಲಿಲ್ಲ. ಮತ್ತೆ ಇವತ್ತು ಯಾಕೆ ಸುಳ್ಳು ಹೇಳ್ಬೇಕು, 1 ರೂಪಾಯಿ ಕೇಳಿಲ್ಲ. ನನ್ನ ಮಗುನ ಕೊಡಪ್ಪ ನೀನು ಅಂತ ಹೇಳಿ, ಇಂಥದಕ್ಕೆ ನೀನು ದುಡಿತೀಯ ಕೊಡು ಅಂತೇಳಿ ನನಗೆಲ್ಲ ತಂದಾಕೊಂಡು ಬೋಲ್ ಆಸೆಯಿಂದನ ಇವ್ರನ್ನ ಇಬ್ರನ್ನೂ ಇಕ್ಕೊಂತು. ಅವ್ರು ಯಾವಾಗ ನಾವು ನೋಡ್ಕೊಂತೀವಿ, ನನಗೆ ಮನೆ ಮಾಡಿಸು, ನೀನು ಇದ್ದಂಗೆ ಮಾಡಿಸು, ಹೊಲ ಕೊಡು, ನೀನು ಇಕ್ಕೊಂಡಿರೋ ಒಡವೆ ಕೊಡು, ದುಡ್ಡು ಕೊಡು ಅಂತ ಹೇಳಿ ಯಾರು ಇವಾಗ ಬಲವಂತ ಮಾಡಿದ್ರ ಇವರು, ಅವ್ರು ಯಾವಾಗ ಬಲವಂತ ಮಾಡಿದ್ರ ಅದಕ್ಕೆ ಯಾರು ನೋಡ್ಕೊಂಬೋದು ಬೇಡ, ನನ್ನ ಯಾರು ನೋಡ್ಕೊಂಬೋದು ಬೇಡ, ಯಾರು ತಮ್ಮದು ಬೇಡ, ಮುಂದೆ ನನ್ನ ಮಕ್ಕಳು ತಂಬ್ಲೇಳು ಅಷ್ಟೇ, ನಾಲ್ಕು ಜನಕ್ಕೂ ಸೇರ್ಲೇಳು. ಇವಾಗ ಸದ್ಯಕ್ಕೆ ನಾನು ಇರೋವರೆಗೂ ಯಾರಿಗೂ ಯಾರು ಕೊಡಲ್ಲ, ಯಾರೇನು ನನ್ನ ನೋಡ್ಕೊಂಬೋದು ಬೇಡ, ಸಾಕು. ಹೆಂಗಿರ್ತೀನಿ ಹಂಗಿರ್ತೀನಿ, ಇಷ್ಟ ಬಂದರೆ ನೋಡ್ಲೇಳು, ನೋಡಲಿಲ್ಲ ಅಂದ್ರೆ ಬೇಡ. ಇಂಥರೇ ಅಂತ ಹೇಳಿ ನಾನು ನೋಡ್ಕೋಬೇಕು ಅಂತ ನಾನು ಆಸೆ ಇಟ್ಕೊಂಡಿಲ್ಲ, ಆಸೆ ಇಟ್ಕೊಂಡಿದ್ದೆ ಅದೆಲ್ಲ ನಿರಾಸೆ ಆಯ್ತು ಅಂತ ಹೇಳಿ ಬೋಲ್ ಬೇಜಾರಾಗೈತೆ ನಮ್ಮ ಮತ್ತೆ.
ಅಮ್ಮ ಬೇಡ ಅಂತೈತೆ, ಸುಮ್ಮನೆ ಅಲ್ಲಿಗೆ ಬರೋಕೆ ಹೇಳ್ರಿ ಗೌಡ್ರೆ, ಅಷ್ಟೇನೆ. ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ.
ಅಲ್ಲಮ್ಮ, ಕರ್ಕೊಂಡು ಹೋಗಿ ಬಂದವ್ರೆ, ಹೋಗು, ಹೋಗಿ ಚೆನ್ನಾಗಿರು, ಗಂಡ ಅತ್ತೆ ಮಾವ ಎಲ್ಲರ ತಗೊಂಡು ಚೆನ್ನಾಗಿ ಇತ್ಕೊಂಡು ಹೋಗು.
ನಾನು ಹೇಳ್ತೀನಿ, ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ ಗೌಡ್ರೆ ಅಲ್ಲಿಗೆ, ನನಗೆ ಇಲ್ಲೇ ಇರೋದಕ್ಕೆ ಇಷ್ಟ. ನಾನು ಅಲ್ಲಿಗೆ ಹೋಗಲ್ಲ, ಇಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ನನ್ನ ಮನಸ್ಸಿನಾಗ ಏನೈತೆ ಅದನ್ನು ನಾನು ಹೇಳ್ತೀನಿ. ತಿರ್ಗಾಗ್ಲ ಅವಾಗೊಂದು ಇವಾಗೊಂದು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಮನಸ್ಸಲ್ಲೇ ಇರೋದು ನಾನು ಮಾತಾಡ್ತೀನಿ. ನನಗೆ ಬೇಜಾರಾಗೈತೆ, ಅಲ್ಲಿಗೆ ಹೋಗೋಕ್ಕಾಗಲ್ಲ, ನನಗೆ ಯಾಕೋ ಅಲ್ಲಿ ಅಡ್ಜಸ್ಟ್ ಆಗ್ತಾಯಿಲ್ಲ. ಅಲ್ಲಿಗೆ ಹೋಗಿದ್ದೀನಿ ಅಂದರೆ ನನಗೆ ಹುಷಾರಿಲ್ದಂಗೆ ಆಗುತ್ತೆ, ಮುಂದೆ ಸಮಸ್ಯೆಗಳು, ಅದಕ್ಕಾಗಿ ನನಗೆ ಹೋಗೋಕ್ಕೆ ಇಷ್ಟನೇ ಇಲ್ಲ ಅಲ್ಲಿಗೆ ಯಾಕೋನು. ಇಲ್ಲೇ ಇರೋಣ, ಶಾಂತಜ್ಜಿ ಮನೆ ಶಾಂತಜ್ಜಿ ನೋಡ್ಕೊಂಡು ಇಲ್ಲೇ ಇರೋಣ ಅಂತ ಇದ್ದೀನಿ. ಬೇಜಾರಾದಂಗೆ ಆಗ್ತೈತೆ, ಅದಕ್ಕಾಗಿನ ಪ್ಲೀಸ್ ಇವಾಗ ನಾನು ಇಲ್ಲೇ ಇರ್ತೀನಿ ಕಣತ್ತೆ ಮಾವ, ನಾವು ಇಲ್ಲೇ ಇರ್ತೀವಿ. ಶಾಂತಜ್ಜಿನ ನೋಡ್ಕೊಂಡು ಬೇಕಾದ್ರೆ ಶಾಂತಜ್ಜಿನ ಕೇಳ್ತೀನಿ, ಕೇಳಿ ನಾನು ಒಪ್ಪಿಸ್ಕೊಂಡು ಇಲ್ಲೇ ಇರ್ತೀನಿ. ನಮ್ಮಮ್ಮ ಒಪ್ಪಿರಿ ಇರಮ್ಮ, ಬೇಡ ಅಂಬಲ್ಲ.
ಏ ಬೇಡ, ನನಗೂ ನಮ್ಮ ಅಪ್ಪ ನಮ್ಮ ನೋಡ್ಕೊಂಡು ಅಲ್ಲೇ ಇರಬೇಕು, ಅದಕ್ಕೆ ಅಲ್ಲೇ ಇರೋಣ, ಸುಮ್ಮನಿರು.
ಇಲ್ಲೇ ಇರೋಣ, ಮುಂಚೆಗೆ ಹೆಂಗಿದ್ವ ಹಂಗಿರೋಣ, ಮುಂಚೆಗೆ ಹೆಂಗಿದ್ವ ಹಂಗಿದ್ರೆ ನನಗೆ ಏನು ಅನ್ಸಲ್ಲ, ಬೇಜಾರಾಗಲ್ಲ ಏನಿಲ್ಲ. ನನಗೆ ಮುಂಚೆಗೆ ಹೆಂಗಿದ್ವ ಇಲ್ಲೇ ಹಂಗೆ ಇರಬೇಕು. ನನಗೆ ಅಲ್ಲಿ ಅಡ್ಜಸ್ಟ್ ಆಗಲ್ಲ, ಅಲ್ಲಿ ಯಾರು ಹೋಗ್ತಾರೆ ಅಲ್ಲ ಯಾರು ಬರ್ತಾರೆ ಅನ್ನಂಗೆ ಆಗುತ್ತೆ. ಅದಕ್ಕೆ ಇಲ್ಲೇ ಇರೋಣ, ಇಲ್ಲೇ ಇಟ್ಕೊಂಡು ಅಜ್ಜಿನ ನೋಡ್ಕೊಂಡು ಇಲ್ಲೇ ಚೆನ್ನಾಗಿ ಇಟ್ಕೊಂಡು ಹೋಗೋಣ. ಅದನ್ನೇ ನಾನು ಹೇಳ್ತಾ ಇರೋದು ಗೌಡ್ರೆ, ನಾನು ಇಲ್ಲೇ ಇಟ್ಕೊಂಡು ಎಲ್ಲರ ಜೊತೆಗೆ ಚೆನ್ನಾಗಿರ್ತೀನಿ.
ನೀನಾಗಿ ನೀನು ಮಾಡ್ಕೊಂಡಮ್ಮ, ಯಾರು ಮಾಡೋದೇನಿಲ್ಲ, ಯೋಟೆ ಹೇಳಿರು ಕೇಳಲಿಲ್ಲ, ಈಗ ಮಾತಾಡ್ತೀಯ.
ಚೆನ್ನಾಗಿದ್ದಂಗೆನೆ ಕಂಡವ್ರ ಮಾತು ಕೇಳಿ ಹಂಗೆಲ್ಲ ಮಾಡ್ಕೊಂಡು ಇವಾಗ ನೋಡಿ ಎಷ್ಟು ಅನುಭವಿಸ್ಬೇಕಾಗತ್ತೆ. ಈಗ ಅನುಭವಿಸ್ತಾ ಇದ್ದಾಳೆ. ಸುಮ್ಮನೆ ಚೆನ್ನಾಗಿತ್ಕೊಂಡು ಹೋಗಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಅವ್ರು ಇವ್ರು ನೋಡಿ ಇಲ್ಲದೆಲ್ಲ ಅತಿ ಆಸೆ ಬಿದ್ದರೆ ಹಿಂಗೆ ಆಗೋದು. ಅತಿ ಆಸೆ ಬೀಳಬಾರ್ದು, ಆಸೆ ಇರಬೇಕು ಮನುಷ್ಯನಿಗೆ, ಆಸೆ ಇರೋದು ಸಹಜ, ಆದರೆ ಅತಿ ಆಸೆ ಇರಬಾರ್ದು. ಅತಿ ಆಸೆ ಅನ್ನೋದು ಬಂತು ಅಂದರೆ ಮನುಷ್ಯನಿಗೆ ನೆಮ್ಮದಿ ಇರೋದಿಲ್ಲ. ನೆಮ್ಮದಿ ಇರಬೇಕು ಫಸ್ಟು, ನೆಮ್ಮದಿ ಇರಬೇಕು, ಆಸೆನೂ ಇರಬೇಕು. ಆದರೆ ಅದು ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ, ಅದು ಹಂಗೆ. ಆಸೆ ಅನ್ನೋದು ಮಿತಿ ಮೀರಿಬಿಟ್ರೆ ಅದು ಅತಿ ಆಸೆ ಗತಿಗೇಡು. ಇವಳು ಇಲ್ಲಿ ಇಟ್ಕೊಂಡು ನಾನು ಇಲ್ಲೇ ಇರಬೇಕು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಇದೆಲ್ಲ ಬೇಡ. ಸುಮ್ಮನೆ ಅವ್ರು ಕರ್ಕೊಂಡು ಹೋಗಕ್ಕೆ ಬಂದವರು ಅಲ್ಲಿಗೆ ಹೋಗ್ಲೇಳು ಅಷ್ಟೇ. ಇಲ್ಲೇ ಇರ್ತೀನಿ ಅಂದರೆ ಕೇಳಲ್ಲ. ಅತ್ತೆ ಹೇಳ್ತಲ್ಲ, ಅಮ್ಮ ಏನೋ ಒಪ್ಪಿದ್ರೆ ಇಲ್ಲಿರು ಅಂತೇಳಿ. ಅದಕ್ಕೇನೆ ಏನಾದ್ರೂ ಒಪ್ಪಿದ್ರೆ ಅಜ್ಜಿ ಇಲ್ಲೇ ಇರ್ತೀನಿ.
ನಿನಗೆ ಇಲ್ಲಿರೋಕೆ ಇಷ್ಟ ತಾನೆ? ಹೋಗಿ ಶಾಂತಮ್ಮನ ಕರ್ಕೊಂಬರಗಮ್ಮ. ಕರ್ಕೊಂಬಂದು ಅದೇನು ಹೇಳುತ್ತೆ ಶಾಂತಮ್ಮ ಹಂಗೆ ಡಿಸೈಡ್ ಮಾಡ್ಕೆ ನೀನು ಅಷ್ಟೇ. ಶಾಂತಮ್ಮ ಇರಮ್ಮ ನಮ್ಮ ಮನೆಯಾಗ ನೋಡ್ಕೊಂಡು ಅಂತ ಹೇಳಿರೆ ನೋಡ್ಕೊಂಡಿರು. ಇಲ್ಲ ಬೇಡ ಅಂತಂದ್ರೆ ನೀನು ಹೋಗ್ಲೇಬೇಕಾಗುತ್ತೆ ಅಷ್ಟೇ. ಯಾವ್ದಾನ ಒಂದು ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ಇಲ್ಲಿ, ಇಲ್ಲಾಂದ್ರೆ ಅಲ್ಲಿ ಯಾವ್ದಾನ ಒಂದು ಮಾಡಬೇಕಾಗುತ್ತೆ. ನಿನ್ನೆ ಇಷ್ಟ ಬಂದಂತೆ ಅವ್ರು ಕೇಳೋಕ್ಕಾಗಲ್ಲ, ನೀನು ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕಷ್ಟೇ. ಅವ್ರು ಹೇಳ್ದಂಗೆ ನೀನು ಕೇಳ್ಬೇಕು, ನೀನು ಹೇಳ್ದಂಗೆ ಅವ್ರು ಕೇಳೋಕ್ಕಾಗಲ್ಲ.
ಅದೇ ಮತ್ತೆ ನಾವು ಹೇಳ್ತಾ ಇರೋದು, ನೀನು ಹೊಂದ್ಕೊಂಡು ಹೋಗ್ಬೇಕಣಮ್ಮ, ಅಂದ್ಕೊಂಡಂಗಲ್ಲ ಜೀವನ, ಹೊಂದ್ಕೊಂಡಂಗೆ ಅಂತ ನಾವು ಹೇಳ್ತಾ ಇದ್ದೀವಿ. ಇವಾಗ ಇದೊಂದು ಹೇಳ್ತಾಳೆ, ಇಲ್ಲಿರ್ತೀನಿ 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 ಅಂತ. ಇಷ್ಟು ದಿವಸ ಅಲ್ಲಿ ಹೇಳ್ಕೆ ಮತ್ತೆ ಕೇಳಿದ್ಲು, ಹೊಲ ಮನೆ ಬೇಕು ಅಂತ ಆಡಿದ್ಲು. ಇವಾಗ ಹೇಳ್ಕೆ ಮತ್ತೆ ಕೇಳಿ ಹಿಂಗೆ ಮಾತಾಡ್ತಾಳೆ. ಇಲ್ಲಿರ್ತೀನಿ ಅಂತಾಳೆ ಇವಾಗ. ಸರಿ ಆಯ್ತು, ಅಮ್ಮನ ಕೇಳ್ಕೆ ಬರೋಕೆ ಹೋಗಿ, ಅಮ್ಮನ ಒಪ್ಸು, ಬೇಕಾದ್ರೆ ಇಲ್ಲೇ ಇರು. ಸರಿ ಆಯ್ತು, ಹೇಳ್ಕೆ ಹೇಳ್ಕೆ ಬರ್ತೀನಿ ಕೌಡ್ರೆ, ಹೋಗಿ ಶಾಂತ ಅಜ್ಜಿನ ಕರ್ಕೊಂಬರ್ತೀನಿ. ಅಜ್ಜಿ ಬಾರಜ್ಜಿ ಇಲ್ಲೇ ಇರ್ತೀನಿ ಅಂತ. ಊರಿಗೆ ಹೋಗೋಕ್ಕೆ ನಮ್ಮ ಸ್ನೇಹ ಒಪ್ತಿಲ್ಲ, ಇಲ್ಲೇ ಇರ್ತೀನಿ ಕಣಮ್ಮ ನಾನು, ಇದೇ ಊರಾಗೆ ಇರ್ತೀವಿ ಅಂತ ಹೇಳ್ತಾ ಇದ್ದಾಳೆ. ಏನು ಮಾಡ್ಬೇಕು ಅನ್ನೋ ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ಇದೇ ಊರಾಗೆ ಇದ್ದರೆ ಬೇರೆ ಮನೆ ಮಾಡೋಕ್ಕೂ ಆಗಲ್ಲ. ಇವಾಗ ಇಲ್ಲೇ ಇದ್ದರೆ ಒಂಥರ ಏನೋ ಬಿಡತ್ತಾ, ಏನೋ ಒಂಥರ ಚೆನ್ನಾಗಿರೋದಿಲ್ಲ. ಇಲ್ಲೇ ಇರ್ತೀವಿ ಅಂದರೆ ಅಲ್ಲೇ ಇರ್ಬೇಕು, ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಅವ್ರಿಗೂ ಪಾಪ ಎಷ್ಟು ಇದಿರುತ್ತೆ. ಅದಕ್ಕೆ ಶಾಂತ ಆಂಟಿ ಏನಾದರೂ ಒಪ್ಪಿದ್ರೆ ಇಲ್ಲೇ ಇರ್ತಾರೆ, ಒಪ್ಪಲಿಲ್ಲ ಅಂದರೆ ಇಲ್ಲ. ಕೇಳ್ಕೆ ಬತ್ನಿ ಅಂದಳ. ಅದಕ್ಕೆ ಗೌಡ್ರು ಅದನ್ನೂ ಒಂದು ನೋಡೋಣ, ಸುಮ್ಮನೆ ಕೇಳ್ಕೊಂಬರ್ಲಿ ಹೇಳು ಅಂತ ಹೇಳಿದ್ರು. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.